Chikkodi ತಾಲೂಕಲ್ಲೂ ಕೂಡ ಭಾರೀ ಮಳೆ ಆರ್ಭಟ ಇದೆ. ಚಿಕ್ಕೋಡಿ, ಅಥಣಿ, ನಿಪ್ಪಾಣಿ ತಾಲೂಕಲ್ಲಿ ಪ್ರವಾಹ ಇದೆ. ಪ್ರವಾಹ ಭೀತಿಯಲ್ಲ, ಆಲ್ರೆಡಿ ಪ್ರವಾಹ ಇದೆ. ಈ ಪ್ರವಾಹದಲ್ಲಿ ಸಿಲುಕಿದ 70ಕ್ಕೂ ಅಧಿಕ ಕುಟುಂಬಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಕೂಡ ಮಾಡಲಾಗಿದೆ. ಈ ಭಾಗದ ಜೀವನಾಡಿಯಾಗಿರುವಂತಹ ಮೂರು ನದಿಗಳು ದೂಧಗಂಗಾ, ವೇದಗಂಗಾ, ಕೃಷ್ಣಾ ನದಿ ಹರಿವು ಹೆಚ್ಚಳ ಆಗಿದೆ. ಈ ಹಿನ್ನೆಲೆಯಲ್ಲಿ 70 ಕುಟುಂಬಗಳು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಪಾರ ಪ್ರಮಾಣದ ಹಾನಿಯಾಗಿರುವಂಥದ್ದು ನದಿಗಳ ಅಬ್ಬರದಿಂದ. ದೂಧಗಂಗಾ, ವೇದಗಂಗಾ, ಕೃಷ್ಣಾ ನದಿ ಮೂರು ನದಿಗಳು ಕೂಡ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ. 70 ಕುಟುಂಬಗಳನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಈ ನದಿ ಪಾತ್ರದಲ್ಲಿ ಬರುವಂತಹ ಗ್ರಾಮಗಳಲ್ಲಿ ಅತಿ ಹೆಚ್ಚಿನ ಸಂಕಷ್ಟ ನಿರ್ಮಾಣವಾಗ್ತಾನೆ ಇದೆ ನಿರಂತರವಾಗಿ. ಅನೇಕ ಗ್ರಾಮಗಳು ಸಂಪರ್ಕವನ್ನ ಕಳೆದುಕೊಂಡಿದ್ರೆ ಪ್ರತಿದಿನದ ಬದುಕು ಕೂಡ ಬೀದಿಗೆ ಬಿದ್ದಂಗಾಗಿದೆ. ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನ ಪಡೆದುಕೊಂಡಿದ್ದಾರೆ ಸಂತ್ರಸ್ತರು. ಜನ ಜಾನುವಾರುಗಳ ಸಮೇತವಾಗಿ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಇನ್ನು ಮತ್ತೊಂದು ಕಡೆ ಜನ ಜಾನುವಾರುಗಳಿಗೆ ಅಷ್ಟೇ ಅಲ್ಲ, ದೇವರಿಗೂ ಕೂಡ ಜಲದಿಗ್ಬಂಧನ. ಮಹಾಮಳೆಗೆ ಹಿರಣ್ಯಕೇಶಿ ನದಿ ಉಕ್ಕಿ ಹರಿತಾ ಇದೆ. ಈ ಹಿನ್ನೆಲೆಯಲ್ಲಿ ಹೊಳೆಮ್ಮ ದೇವಸ್ಥಾನಕ್ಕೆ ಅಪಾರ ಪ್ರಮಾಣದ ನೀರು ನುಗ್ಗಿದೆ. ಇಡೀ ದೇವಸ್ಥಾನ ಜಲಾವೃತವಾಗಿದೆ. ಹುಕ್ಕೇರಿಯ ಬಡಕುಂದ್ರಿ ಗ್ರಾಮದಲ್ಲಿರುವಂತಹ ದೇವಸ್ಥಾನ ಹೊಳೆಮ್ಮ ದೇವಸ್ಥಾನ ಸಂಪೂರ್ಣವಾಗಿ ನೀರಲ್ಲಿದೆ. ಸುತ್ತಮುತ್ತ ಜಲಾವೃತವಾಗಿದೆ. ಜನರಿಗೆ, ಜಾನುವಾರುಗಳಿಗೆ, ಮೂಕ ಪ್ರಾಣಿಗಳಿಗೆ ಅಷ್ಟೇ ಅಲ್ಲ ಜಲಸಂಕಷ್ಟ, ದೇವರಿಗೂ ಕೂಡ ಜಲದಿಗ್ಬಂಧನ. ಅನೇಕ ದೇವಸ್ಥಾನಗಳು ಈ ರೀತಿಯಾಗಿ ಜಲದಿಗ್ಬಂಧನದಲ್ಲಿದೆ. ಈ ದೇವಸ್ಥಾನ ಏನು ನೋಡ್ತಾ ಇದ್ದೀವಲ್ಲ, ಚಿಕ್ಕೋಡಿ ಹುಕ್ಕೇರಿಯ ಬಡಕುಂದ್ರಿ ಗ್ರಾಮದಲ್ಲಿರುವಂತಹ ದೇವಸ್ಥಾನ ಇದು ಹೊಳೆಮ್ಮ ದೇವಸ್ಥಾನ. ಗರ್ಭಗುಡಿಯವರೆಗೂ ಕೂಡ ನೀರು ನಿಂತ್ಕೊಂಡಿದೆ. ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಬಂದಾಗಿದೆ. ಇನ್ನು ಅಕ್ಕಪಕ್ಕದಲ್ಲಿ, ಆ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇರುವಂತಹ ಮನೆಗಳು, ಅಲ್ಲಿರುವಂಥವರ ಬದುಕು ಮೂರಾಬಟೆಯಾಗಿದೆ. ಇದು ದೇವಸ್ಥಾನದ ಮುಂಭಾಗ, ಜೊತೆಗೆ ಅದರ ಗರ್ಭಗುಡಿಯವರೆಗೂ ಕೂಡ ನೀರು ಬಂದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.